ನನ್ನ ಹೆಸರು ಮಹೇಶ್ ಅಂತ, ಗೌರಿಬಿದನೂರ ಹತ್ರ ಹುದುಗೂರು. ನನಗೆ ಪಿತ್ತನೋ ಡೈಜೆಷನ್ ಪ್ರಾಬ್ಲಮ್ಮು ಏನನ್ನೋದು ಗೊತ್ತಾಗಲಿಲ್ಲ. ತಿಂದಿದ್ದೆಲ್ಲ ವಾಮಿಟು, ಏನು ತಿಂದರೂ ವಾಮಿಟು. ಒಂದು ಹಾಸ್ಪಿಟ್ಲಾಗಲಿ ಎಷ್ಟು ಯಾವ ಹಾಸ್ಪಿಟ್ಲಲ್ಲಿ ತೋರಿಸಿದ್ರೂ ಮಾತ್ರೆ ಅವೆಲ್ಲ ತಗೊಂಡ್ರೆ ಮತ್ತೆ ಇನ್ನೂ ಜಾಸ್ತಿ ಆಗ್ತಿತ್ತು. 8 ತಿಂಗಳು ಕಷ್ಟ ಅನುಭವಿಸ್ದೆ. ಆಮೇಲೆ ಹಿಂಗೆ ಮೊಬೈಲ್ ನೋಡ್ತಾ ನೋಡ್ತಾ ಗುರೂಜಿದು ವಿಡಿಯೋ ಬಂತು. ಹಂಗೆ ನೋಡಿ ಮೊದಲಿಂದ ನೋಡ್ತಿದ್ದೆ, ಆದರೆ ಇಲ್ಲಿಗೆ ಹೋಗಬೇಕು ಅನ್ನೋದು ಗೊತ್ತಾಗಲಿಲ್ಲ. ಒನ್ ಟೈಮ್ ನೋಡಿ ಒಂದು 6 ತಿಂಗಳ ಕೆಳಗೆ ವಿಡಿಯೋ ನೋಡಿ ಹೋಗಬೇಕು ಅಂತ ಅಪಾಯಿಂಟ್ಮೆಂಟ್ ತಗೊಂಡೆ. ಆದರೂ ಬರೋಕ್ಕಾಗಲಿಲ್ಲ. ಹಾಸ್ಪಿಟ್ಲಲ್ಲೆಲ್ಲ ಹೋದ್ವಿ, ಅಡ್ಮಿಂಟ್ ಆದ್ವಿ. ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ ಮತ್ತು ಇದು scanning, MRI scanning, CT scanning, ಏನು ನೋಡಿದ್ರೂ ಎಲ್ಲ ನಾರ್ಮಲ್ ಬಂತು ಹಾಸ್ಪಿಟ್ಲಲ್ಲಿ. ಗುರುಗಳ ಹತ್ರ ಬಂದು ತಗೊಂಡ್ವಿ, ಆ ಔಷಧಿ ತಗೊಂಡ್ವಿ. ತಗೊಂಡ್ಮೇಲೆ ಒಂದು 5 ದಿವಸ 6 ದಿವಸ ಆದ್ರೂ ಏನೂ ಮೇಲಾಗಿಲ್ಲ ಅಂದ್ಕೊಂಡ್ವಿ. ಆಮೇಲೆ ಫೋನ್ ಮಾಡಿದ್ವಿ ಇವ್ರಿಗೇನೆ, ಒಂದು ಮಾತ್ರೆ ತಗೊಳೋದು ಬೆಳಗ್ಗೆ ಟೈಮ್ ಮರ್ತೋಗಿದ್ವಿ, ಅದು ಕಂಟಿನ್ಯೂ ಮಾಡಿರಿ ಅಂದರು. ಅದು ಕಂಟಿನ್ಯೂ ಮಾಡಿದಾಗ್ಲಿಂದ ಒಂದು 20 ಡೇಸ್ ಆದಮೇಲೆ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. 100% ನಂಗೆ ಮೇಲಾಗಿದೆ. ಆದ್ರೂ ಯಾವಾಗಾದರೂ ಒಂದೊಂದು ಟೈಮ್ ಆ ಥರ ಕಾಣಿಸುತ್ತೆ. ಅದರಿಂದ ಮತ್ತೆ ಬಂದಿದ್ದೀನಿ. ಆ ಟ್ರೀಟ್ಮೆಂಟು ಇನ್ನೂ ಒಂದು ತಿಂಗಳು ತಗೊಳೋಣ ಅಂತ ಇಲ್ಲಿಗೆ ಬಂದಿದ್ದೀನಿ. ಗುರುಗಳು ಒಳ್ಳೆ ಆಯುರ್ವೇದಿಕ್ ಕೊಡ್ತಾಯಿದ್ದಾರೆ, ನನಗೆ ಪರವಾಗಿಲ್ಲ, ಚೆನ್ನಾಗಿದೆ. 100% ನನ್ನ ಮೇಲಾಗಿದೆ. ಆದ್ರೂ ಮತ್ತೆ ತಿಂದಿರೋ ಐಟಮು 8 ತಿಂಗಳಲ್ಲಿ ನಾನು ಒಂದೇ ಟೈಮು ಊಟ ನೈಟ್ ಮಾಡ್ತಿದ್ದಿದ್ದು ಅಷ್ಟೇ. ಮುದ್ದೆ ತಿಂದರೆ ಮುದ್ದೆ ತಿಳಿಸಾರು ಬಿಟ್ಟರೆ ಏನೂ ತಿಂದಿಲ್ಲ ಇದುವರೆಗೂ. ಒನ್ ಟೈಮು ಈ ಗುರುಗಳು ಮೆಡಿಸಿನ್ ತಗೊಂಡೋಗಿಲ್ಲ, ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದೀನಿ. ಆದರೆ ಒಂದೊಂದು ಟೈಮ್ ಕಾಡಿಸುತ್ತೆ. ಈ ಬೇರೆ ಮೆಡಿಸಿನ್ ಕೊಟ್ಟಿದ್ದಾರೆ, ಫುಲ್ ನನಗೆ 100% ಮೇಲಾಗ್ತಾಯಿದೆ.